ಎಲ್ಲ ಕಡೆ ಕೆಲವು ಮನೆಗಳು ನೋಡಿರ್ಬೋದು, ಕೆಲವರು ವಾಸ್ತು ಕನ್ಸಲ್ಟೆಂಟ್ ಬಂದು ರೆಡ್ ಲೈಟ್ ರೆಡ್ ಲೈಟ್ ಯಾವ ಮನೆ ಮುಂದೆ ನೋಡಿದ್ರು ರೆಡ್ ಲೈಟ್ ಉರಿತಾ ಇರುತ್ತೆ. ನಾರ್ತ್ ಈಸ್ಟ್ ಬಂದ್ಬಿಟ್ಟು ವಾಟರ್ ಎಲಿಮೆಂಟ್, ವಾಟರ್ ಝೋನಲ್ಲಿ ಹೋಗ್ಬಿಟ್ಟು ಈ ರೆಡ್ ಲೈಟ್ ಬಂದ್ಬಿಟ್ಟು ಫೈರ್ ಝೋನು ಆಯ್ತಾ, ಫೈರ್ನ ಇನ್ಕ್ರೀಸ್ ಮಾಡುತ್ತೆ. ನೀವೇನಾದರೂ ಅಲ್ಲಿ ರೆಡ್ ಲೈಟ್ ಹಾಕಿದ್ರಿ ಅಂದರೆ ನಿಮ್ಮ ಫೈರ್ ಹಾಕ್ದಂಗೆ ಆಗುತ್ತೆ, ನಿಮಗೆ water north east full disturb ಆಗುತ್ತೆ. ಎಲ್ಲ ಡೋರ್ ಮೇಲೂ ದಯವಿಟ್ಟು ಈ ರೆಡ್ ಲೈಟ್ನ ಯೂಸ್ ಮಾಡಬೇಡಿ, ಫಸ್ಟು ತೆಗೀರಿ. ನನ್ನ ತಲೆನೇ ಡಿಸ್ಟರ್ಬ್ ಮಾಡಿಬಿಟ್ರಲ್ಲ. So I am tensed always, ನನಗೆ ಯಾವಾಗಲೂ ಟೆನ್ಷನ್ ಆಗ್ತಾ ಇರುತ್ತೆ. ಸೊ ಪೀಸ್ ಆಫ್ ಮೈಂಡ್ ಇರಲ್ಲ, ಒಂದು ನೆಮ್ಮದಿ ಫೀಲ್ ಮಾಡೋಕ್ಕಾಗಲ್ಲ, ಶಾಂತಿ ಫೀಲ್ ಮಾಡೋಕ್ಕಾಗಲ್ಲ. ನಮಸ್ತೆ friends, welcome to Pyramid Vastu Solution. ನನ್ನ ಹೆಸರು ಜಮುನಾ ಲಕ್ಷ್ಮಿಕಾ, Vedic and pyramid vastu expert. ಇವತ್ತು ನಾವೇನು ಅರ್ಥ ಮಾಡ್ಕೊಳ್ಳೋಣ ಅಂದರೆ, ನಮ್ಮ ಈ ಎಲ್ಲ ಕಡೆ ಕೆಲವು ಮನೆಗಳು ನೋಡಿರ್ಬೋದು, ಕೆಲವರು ವಾಸ್ತು ಕನ್ಸಲ್ಟೆಂಟ್ ಬಂದು ರೆಡ್ ಲೈಟ್ ರೆಡ್ ಲೈಟ್ ಯಾವ ಮನೆ ಮುಂದೆ ನೋಡಿದ್ರು ರೆಡ್ ಲೈಟ್ ಉರಿತಾ ಇರುತ್ತೆ. ಆ ರೆಡ್ ಲೈಟ್ ಉರಿಯೋ ಜಾಗ ಕರೆಕ್ಟಾ? ನಾವಲ್ಲಿ ರೆಡ್ ಲೈಟ್ ಹಾಕ್ಬೋದಾ? ಅವ್ರು ಹೇಳ್ತಿದ್ದಾರೆ ಅಂತ ನಾವು ತೊಗೊಂಡ್ಬಿಡ್ತೀವಿ, ಬಟ್ ಅದರಿಂದ ಎಷ್ಟು ತೊಂದರೆ ಆಗ್ತಿರುತ್ತೆ ಅಂತ ನಿಮಗೆ ಗೊತ್ತಿರಲ್ಲ. ಸೊ ನೋಡಿ, ಜನರಲ್ ಆಗಿ ನಾವು ಆ ರೆಡ್ ಲೈಟ್ ಬಾಗಿಲು ಈಸ್ಟ್ ಫೇಸಿಂಗ್ ಅಂತ ತೊಗೊಂಡಾಗ ನಾರ್ತ್ ಈಸ್ಟಲ್ಲೇ ಡೋರ್ ಇಟ್ಟಿರ್ತೀವಿ ಅಲ್ವಾ? ನಾರ್ತ್ ಈಸ್ಟ್ ಬಂದ್ಬಿಟ್ಟು ವಾಟರ್ ಎಲಿಮೆಂಟ್, ಅದಕ್ಕೆ ಅಲ್ಲಿ ಸಂಪ್ ಹಾಕೋದು, ಅಲ್ಲಿ ಬೋರ್ವೆಲ್ ಹಾಕೋದು. ನೀವು ಆ ವಾಟರ್ ಝೋನ್ ಅಂತೀವಿ, ಓಕೆನಾ? ವಾಟರ್ ಝೋನಲ್ಲಿ ಹೋಗ್ಬಿಟ್ಟು ಈ ರೆಡ್ ಲೈಟ್ ಬಂದ್ಬಿಟ್ಟು ಫೈರ್ ಝೋನು ಆಯ್ತಾ, ಫೈರ್ನ ಇನ್ಕ್ರೀಸ್ ಮಾಡುತ್ತೆ. ನೀವೇನಾದರೂ ಅಲ್ಲಿ ರೆಡ್ ಲೈಟ್ ಹಾಕಿದ್ರಿ ಅಂದರೆ ನಿಮ್ಮ ಫೈರ್ ಹಾಕ್ದಂಗೆ ಆಗುತ್ತೆ, ನಿಮಗೆ water north east full disturb ಆಗುತ್ತೆ. ದಯವಿಟ್ಟು ಈ ತಪ್ಪನ್ನು ಮಾಡಬೇಡಿ, ಫಸ್ಟು ಆ ರೆಡ್ ಲೈಟ್ನ ತೆಗೀರಿ ಎಲ್ಲರೂ. ಅದನ್ನು ಸೌತ್ ಈಸ್ಟಲ್ಲಿ ಹಾಕ್ಬೋದು, ಕಟ್ಟಿದ್ರೆ ಮಾತ್ರ ಹಾಕ್ಬೋದು. ಸೌತ್ ಈಸ್ಟ್ ಆ ಲೈಟು ಬಲ್ಪು ಕಲರ್ ಏನು ರೆಪ್ರೆಸೆಂಟ್ ಮಾಡುತ್ತೆ ಅಂದರೆ ಅಗ್ನಿ ರೆಪ್ರೆಸೆಂಟ್ ಮಾಡುತ್ತೆ. ಅಗ್ನಿ ದಿಕ್ಕಲ್ಲಿ ಏನಾದರೂ ಪ್ರಾಬ್ಲಮ್ ಇದೆಯಾ ನಿಮಗೆ? ಸೌತಲ್ಲಿ ಏನಾದರೂ ಪ್ರಾಬ್ಲಮ್ ಇದೆಯಾ? ಅವಾಗ ಸೌತಲ್ಲೂ ಅಲ್ಲ, ಬರೀ ಅಗ್ನಿ ದಿಕ್ಕಲ್ಲಿದ್ದರೆ ಮಾತ್ರ ನೀವು ರೆಡ್ ಲೈಟ್ ಯೂಸ್ ಮಾಡಬೇಕು. ಎಲ್ಲ ಡೋರ್ ಮೇಲೂ ದಯವಿಟ್ಟು ಈ ರೆಡ್ ಲೈಟ್ನ ಯೂಸ್ ಮಾಡಬೇಡಿ, ಫಸ್ಟು ತೆಗೀರಿ. ನಿಮಗೆ ಏನು ಏನೇನು ಎಕ್ಸ್ಪೀರಿಯೆನ್ಸ್ ಮಾಡಿರ್ತೀರ ಅಂದರೆ ಫುಲ್ಲು ಟೆನ್ಷನ್ ಆಗಿರುತ್ತೆ. ಹೆಡ್ ಆಫ್ the family ಯಾರಿರ್ತಾರೆ ಯಜಮಾನರು, ಅವರಿಗೆ ಫುಲ್ಲು ಒಂಥರ ಇರಿಟೇಟ್ ಸ್ಟಾರ್ಟ್ ಆಗುತ್ತೆ, ಟೆನ್ಷನ್ ಸ್ಟಾರ್ಟ್ ಆಗುತ್ತೆ, ರಾಂಗ್ ಡಿಸಿಷನ್ಸ್ ತೊಗೊಳಕ್ಕೆ ಚಾನ್ಸಸ್ ಇರುತ್ತೆ. Because ನೀವು ನಾರ್ತ್ ಈಸ್ಟ್ನ ಡಿಸ್ಟರ್ಬ್ ಮಾಡಿಬಿಟ್ರಲ್ಲ, ನನ್ನ ತಲೆನೇ ಡಿಸ್ಟರ್ಬ್ ಮಾಡಿಬಿಟ್ರಲ್ಲ. So I am tensed always, ನನಗೆ ಯಾವಾಗಲೂ ಟೆನ್ಷನ್ ಆಗ್ತಾ ಇರುತ್ತೆ. ಸೊ ಪೀಸ್ ಆಫ್ ಮೈಂಡ್ ಇರಲ್ಲ, ಒಂದು ನೆಮ್ಮದಿ ಫೀಲ್ ಮಾಡೋಕ್ಕಾಗಲ್ಲ, ಶಾಂತಿ ಫೀಲ್ ಮಾಡೋಕ್ಕಾಗಲ್ಲ. ನೀವೇ ರೀತಿಯ ತಪ್ಪು ಮಾಡ್ತಿದ್ದೆ, ದಯವಿಟ್ಟು ಅದನ್ನು ತೆಗೀರಿ ಅಂತ ಹೇಳ್ತಾ, ಸೊ ಈ ವಿಡಿಯೋ ಏನಾದರೂ ನಿಮಗೆ ಯೂಸ್ಫುಲ್ ಆಗಿದ್ದರೆ, ಈ ರೀತಿ much more important scientific reasons ಬೇಕಿತ್ತು ಅಂದರೆ ನನ್ನ ವಿಡಿಯೋನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಸೊ ನಿಮಗೇನಾದರೂ ವಾಸ್ತು ರಿಲೇಟೆಡ್ ಇನ್ಫಾರ್ಮೇಷನ್ ಬೇಕಿತ್ತು, ಕನ್ಸಲ್ಟೇಷನ್ ಬೇಕಿತ್ತು ಅಂದರೆ ಕೆಳಗಡೆ ಇರೋ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ, ಡೆಫಿನೆಟಾಗಿ ಕನ್ಸಲ್ಟೇಷನ್ ಮಾಡಿಕೊಡ್ತೀವಿ. ಧನ್ಯವಾದಗಳು.